ನೀವು ಕೊಟ್ಟಂತಹ ಹಣ ಬಂದು ನಿಮ್ಮ ಕೈ ಸೇರಬೇಕು, ಸಾಲಗಳು ತೀರಬೇಕು, ಮನೆಯಲ್ಲಿ ಬಡತನ ನಿವಾರಣೆ ಆಗಬೇಕು, ಕೋಟಿಗೆ ಅಧಿಪತಿಯಾಗಬೇಕು ಅನ್ನುವುದಾದರೆ ಈ ಒಂದು ಸರಳ ತಂತ್ರ ಅರಳಿ ಮರದ ಬುಡದಲ್ಲಿ ಮಾಡಿಕೊಳ್ಳಬೇಕು. ಎಷ್ಟೋ ಸಮಸ್ಯೆಗಳು ಇದರಿಂದ ನಿವಾರಣೆ ಆಗುತ್ತೆ. ಬಡವನಿಗೂ ಕೂಡ ಒಂದು ಕಾಲ ಬಂದೇ ಬರುತ್ತೆ. ಖಂಡಿತವಾಗಿಯೂ ಹೇಳ್ತೀನಿ, ದುಡ್ಡಿನ ಸಮಸ್ಯೆಯಲ್ಲಿ 100ಕ್ಕೆ 100% ಇದು ಸರಿ ಹೋಗುತ್ತೆ. ಅರಳಿ ಮರದ ಬುಡದಲ್ಲಿ ಯಾವೆಲ್ಲ ವಸ್ತುಗಳನ್ನು ಇಟ್ಟು ಸಂಕಲ್ಪ ಪೂಜೆ ಮಾಡಬೇಕು ಅಂತ ತಿಳಿಸ್ತೀನಿ. Adrusta Dhare ಚಾನಲನ್ನು ನೋಡ್ತಾ ಇದ್ರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಜೈ ಮಹಾದೇವ ಅಂತ ಕಮೆಂಟಲ್ಲಿ ಹಾಕಿ ತಿಳಿಸಿ. ದುಡ್ಡು ಕಾಸಿನ ವಿಚಾರದ ಯಾವುದೇ ಒಂದು ಸಮಸ್ಯೆಗಳಿದ್ರೂ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಇವರಿಗೊಂದು ಕರೆ ಮಾಡಿ. ಉಚಿತ ಭವಿಷ್ಯ, ಖಚಿತ ಪರಿಹಾರ, ಶತಸಿದ್ಧ. ಯಾರಿಗೆ ಆಗಲಿ ಕಷ್ಟ ಅನ್ನುವುದು ತಡೆದುಕೊಳ್ಳಲು ಸಾಧ್ಯವಾಗದೇ ಇರುವ ಮಟ್ಟಿಗೆ ಬಂದು ಬಿಡುವ ಜೀವನದ ಒಂದು ಘಟ್ಟ ಅಂತಲೇ ಹೇಳಬಹುದು. ಇದನ್ನು ಸರಿಪಡಿಸಿಕೊಳ್ಳಲೇಬೇಕು. ಯಾರೋ ಒಬ್ಬರಿಗೆ ದುಡ್ಡಿನ ಅವಶ್ಯಕತೆ ಇರುತ್ತೆ, ನೀವು ಬೇರೆಯವ್ರ ಕಡೆಯಿಂದ ಸಾಲ ಮಾಡಿ ಆ ದುಡ್ಡನ್ನು ಅವರಿಗೆ ಕೊಟ್ಟಿರ್ತೀರ. ಆದರೆ ನಿಮಗೆ ಕಷ್ಟ ಇದ್ದಾಗ ಆ ದುಡ್ಡು ನಿಮಗೆ ಕೈ ಸೇರುವುದಿಲ್ಲ. ಅವರ ಪರವಾಗಿ ನೀವು ಸಾಲ ಮಾಡಿ ಅವರಿಗೆ ಕೊಟ್ಟಿರ್ತೀರಿ, ಆದರೆ ನೀವೇ ಸಾಲದ ಸುಳಿಯಲ್ಲಿ ಸಿಲುಕಿಕೊಂಡು ಒದ್ದಾಡುತ್ತಿರ್ತೀರಿ. ಇದು ಎಷ್ಟೋ ಜನರಲ್ಲಿ ಆಗಿದೆ. ತುಂಬ ಜನ ಫೋನ್ ಮಾಡಿ ಇಂಥ ಸಮಸ್ಯೆ ಆಗಿದೆ ಗುರುಗಳೇ ಅಂತ ಹೇಳ್ಕೊಂಡಿದ್ರು. ಅವರಿಗೆ ತಿಳಿಸಿದಂತಹ ಈ ಪರಿಹಾರ ಬೇಗ ಫಲದಾಯಕವಾಗಿದೆ. ನಿಮಗೂ ಕೂಡ ಬಹಿರಂಗವಾಗಿ ವಿಡಿಯೋ ಮುಖಾಂತರ ತಿಳಿಸ್ತೀವಿ. ಮೊದಲನೇದಾಗಿ ಅರಳಿ ಮರ ಅನ್ನುವುದು ದೈವ ವೃಕ್ಷ ಇದ್ದ ಹಾಗೆ. ನೀವು ಏನೇ ಕೇಳಿದ್ರೂ ಅರಳಿ ಮರದಲ್ಲಿ ಖಂಡಿತವಾಗಿಯೂ ಅದು ಸಿಕ್ಕೇ ಸಿಗುತ್ತೆ. ಅದಕ್ಕಾಗಿ ಅರಳಿ ಮರಕ್ಕೆ ಪ್ರದಕ್ಷಿಣೆ ಹಾಕಿ ಪೂಜೆ ಮಾಡುವುದನ್ನು ನಾವು ನೋಡಿದ್ದೇವೆ, ಕೇಳಿದ್ದೇವೆ ಮತ್ತು ಸ್ವತಃ ನಾವೇ ಮಾಡಿ ಕೆಲಸದ ಲಾಭಗಳನ್ನು ಪಡೆದುಕೊಂಡಿರುತ್ತೇವೆ. ಮೊಟ್ಟ ಮೊದಲನೇದಾಗಿ ಕೊಟ್ಟಂತಹ ದುಡ್ಡು ಸಾಲಗಳು ತೀರಬೇಕು ಅಂದರೆ ಈ ಒಂದು ಪರಿಹಾರ. ಒಂದು ಬಿಳಿಯ ಬಟ್ಟೆಗೆ ಅರಿಶಿಣದ ನೀರನ್ನು ಚಿಮುಕಿಸಿ ಅರಿಶಿಣದ ನೀರಿನಲ್ಲಿ ಅದ್ದಿ ಅರಿಶಿಣದ ಬಟ್ಟೆಯಾಗಿ ಮಾರ್ಪಡಿಸಿಕೊಂಡು 3 ಸ್ಫಟಿಕವನ್ನು ತೆಗೆದುಕೊಂಡು ಅರಿಶಿಣದ ಬಟ್ಟೆಯ ಮಧ್ಯಭಾಗದಲ್ಲಿ ಇಡಬೇಕಾಗತ್ತೆ. ಕಪ್ಪು ಅರಿಶಿಣ ಅಂತ ಪನ್ಸಾರಿ ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಕಪ್ಪು ಅರಿಶಿಣದ ಕೊಂಬನ್ನು ಕೂಡ ಅದರ ಜೊತೆಗೆ ಇಡಬೇಕು. 4 ಕಲ್ಲು ಸಕ್ಕರೆಗಳನ್ನು ಆ ಸ್ಫಟಿಕದ ಜೊತೆಗೆ ಇಡಬೇಕು. ಹಾಗೂ ಎಲ್ಲವನ್ನು ಒಟ್ಟಿಗೆ ಸೇರಿಸಿ ಸ್ವಲ್ಪ ತುಪ್ಪವನ್ನು ಸವರಿ ಅದನ್ನು ಬಿಗಿಯಾಗಿ ಗಂಟು ಹಾಕಿ ಕಟ್ಟಿ ಅರಳಿ ಮರದ ಬುಡದಲ್ಲಿಟ್ಟು ಒಂದು ಎಣ್ಣೆಯ ದೀಪವನ್ನು, ಒಳ್ಳೆಣ್ಣೆ ದೀಪವನ್ನು ಹಚ್ಚಿ ಪ್ರಾರ್ಥನೆ ಮಾಡಿ. ಬೇಗ ಕಷ್ಟಗಳು ನಿವಾರಣೆ ಆಗಬೇಕು, ಸಾಲದ ಸಮಸ್ಯೆಗಳು ನಿವಾರಣೆ ಆಗಬೇಕು, ಕೊಟ್ಟಂತಹ ದುಡ್ಡು ಬಂದು ಕೈತುಂಬ ಸೇರುವಂತೆ ಆಗಬೇಕು ಅಂತ ಸಂಕಲ್ಪ ಮಾಡಿ ದೀಪವನ್ನು ಅಲ್ಲಿಯೇ ಬಿಟ್ಟು ಆ ಗಂಟನ್ನು ಮನೆಗೆ ತಂದು ಅಲ್ಲಿರುವಂತಹ ಸ್ಫಟಿಕವನ್ನು ಮಂಚದ ಕೆಳಗಿಟ್ಟು ರಾತ್ರಿ ಬೆಳಿಗ್ಗೆ ಆಗುವವರೆಗೂ ನೀವು ಒಂದು ರಹಸ್ಯ ಮಂತ್ರವನ್ನು ಕೀರ್ತಿ ಪ್ರಸಾದ್ ಗುರುಗಳು ಉಚಿತವಾಗಿ ಹೇಳ್ತಾರೆ, ಅದನ್ನು ಹೇಳಿ ನೀವು ಕೊಟ್ಟಂತಹ ದುಡ್ಡು ಬಂದು ನಿಮ್ಮ ಕೈ ಸೇರುತ್ತೆ. 3 ದಿನದೊಳಗಾಗಿ ಕೆಲಸ ಆಗತ್ತೆ, ಸಾಲಗಳು ಕೂಡ ಬೇಗ ತೀರುತ್ತೆ. ಆದರೆ ಮತ್ತೆ ಸಾಲ ಮಾಡ್ಕೊಳಕ್ಕೆ ಹೋಗಬೇಡಿ, ಅಂತಹ ವ್ಯಕ್ತಿಗಳಿಗೆ ದುಡ್ಡನ್ನು ಕೂಡ ಕೊಡಬೇಡಿ, ಅದು ದರಿದ್ರತನವನ್ನು ಹೆಚ್ಚು ಮಾಡುತ್ತದೆ.
ನಿಮ್ಮ ಜೀವನದ ಇನ್ನಿತರ ಯಾವುದೇ ಗೌಪ್ಯ ನಿಗೂಢ ಸಮಸ್ಯೆಗಳಿದ್ದರೂ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ತಿಳಿಸುತ್ತಾರೆ.